ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome to Belaku KAS Academy Kolar. ನಾನು ನಿಮ್ಮ ಬೆಳಕು ಹರೀಶ್. ಸೊ ಇವತ್ತಿನ ದಿನ ಎಲ್ಲರಿಗೂ ಸಹ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಕೊಡ್ತಾ, ಏನು ಇವತ್ತು ಜನವರಿ 26 ಇದೆ. ಈ ಒಂದು ಜನವರಿ 26ರಂದು ದೇಶದಾದ್ಯಂತ ನಾವು ಗಣರಾಜ್ಯ ದಿನವಾಗಿ ಆಚರಣೆ ಮಾಡ್ತೀವಿ. ಅಂದ್ರೆ ಸಂವಿಧಾನ, ಭಾರತದ ಸಂವಿಧಾನ ಜಾರಿಗೆ ಬಂದ ದಿನದ ಪ್ರತೀಕವಾಗಿ ನಾವು ಇವತ್ತು ಗಣರಾಜ್ಯ ದಿನವಾಗಿ ಅದನ್ನ ಆಚರಣೆ ಮಾಡ್ತೇವೆ. ಹಾಗಾದ್ರೆ ಭಾರತದ ಸಂವಿಧಾನ ಯಾವ ರೀತಿ ರಚನೆ ಆಯಿತು, ಆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಶಿಫಾರಸುಗಳಿದ್ವು, ಅದರ ಪೂರ್ವ ಹಿನ್ನೆಲೆ ಏನು, ಅದಕ್ಕೆ ಯಾರೆಲ್ಲ ಕಾರ್ಯಕರ್ತರಾಗಿದ್ದಾರೆ ಮೊದಲಾದ ಅಂಶಗಳನ್ನ ನಾವು ಇವತ್ತು ಈ ಒಂದು ತರಗತಿನಲ್ಲಿ ತಿಳಿದುಕೊಳ್ಳೋಣ. ಸೊ ಇದೇ ಮೊದಲ ಬಾರಿಗೆ ನನ್ನ ಒಂದು ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನು ತರಗತಿ ಒಳಗಡೆ ಹೋಗೋದಾದ್ರೆ, ಮೊದಲು ಬ್ರಿಟಿಷರ ಸರ್ಕಾರ ಅಂದ್ರೆ ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತಕ್ಕೆ ಒಳಗಾದಂತ ಸಂದರ್ಭದಲ್ಲಿ 1919ರ ಮಾಂಟಿಗೋ ಚೆಮ್ಸ್ಫೋರ್ಡ್ ಕಾಯ್ದೆ ಅಂತ ಬರುತ್ತೆ. ಮತ್ತೆ 1935ರ ಭಾರತ ಸರ್ಕಾರ ಕಾಯ್ದೆಗಳು. ಈ ಎರಡೂ ಕಾಯ್ದೆಗಳು ಏನ್ ಮಾಡುತ್ತಂದ್ರೆ ಭಾರತೀಯರಿಗೆ ಒಂದು ಅಧಿಕಾರದಲ್ಲಿ ಅಂದ್ರೆ ಭಾರತೀಯರಿಗೆ ಇರ್ತಕ್ಕಂಥ ಸ್ವಯಂ ಆಡಳಿತದ ಅಧಿಕಾರವನ್ನ ಕಡಿಮೆ ಮಾಡಿ ಬ್ರಿಟಿಷರಿಗೆ ಅಂದ್ರೆ ಬ್ರಿಟಿಷ್ ಸರ್ಕಾರಕ್ಕೆ ಹೆಚ್ಚಿನ ರೀತಿಯಾದಂತಹ ಅಧಿಕಾರದ ಹಸ್ತಕ್ಷೇಪ ಮಾಡೋದಕ್ಕೆ ಮತ್ತು ಅಧಿಕಾರದ ಹಸ್ತಾಂತರವನ್ನ ಮಾಡೋದಕ್ಕೆ ಈ ಎರಡೂ ಕಾಯ್ದೆಗಳೇನಾಗುತ್ತೆ, ಸಹಕಾರ ಮಾಡಿಕೊಳ್ಳುತ್ತೆ. ಸೊ ಇದರಿಂದ ರೊಚ್ಚಿಗೆದ್ದಂತ ಭಾರತೀಯರು, ನಮ್ಮ ಭಾರತದ ಸ್ವತಂತ್ರ ಹೋರಾಟಗಾರರು ನಮ್ಮದೇ ಆದಂತ ಒಂದು ಸಾಂವಿಧಾನಿಕ ಹಿನ್ನೆಲೆಯಲ್ಲಿ ಸಾಂವಿಧಾನಿಕ ಚೌಕಟ್ಟು ಬೇಕಾಗಿ ಏನ್ ಮಾಡ್ತಾರೆ, ಹೋರಾಟ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಈ ವಿಚಾರದಲ್ಲಿ ಮೊದಲ ಬಾರಿಗೆ ಎಂ.ಎನ್. ರಾವ್ ಅನ್ನಂತವರು, M.N. Roy, okay, very important ಆಗಿರ್ತಕ್ಕಂಥದ್ದು. ಎಂ.ಎನ್. ರಾಯ್ ಅಂತಕ್ಕಂಥವ್ರು ಮೊದಲ ಬಾರಿಗೆ ಸಂವಿಧಾನದ ಒಂದು ರಚನಾ ಸಭೆಯ ಬಗ್ಗೆ ಮತ್ತು ನಮ್ಮ ದೇಶದ ಆಳ್ವಿಕೆಗೆ ಒಂದು ಸಾಂವಿಧಾನಿಕ ಚೌಕಟ್ಟು ಬೇಕು ಅಂತೇಳಿ ಎಂ.ಎನ್. ರಾಯ್ ಅಂತಕ್ಕಂಥವ್ರು ಏನ್ ಮಾಡ್ತಾರೆ, ಮೊದಲ ಬಾರಿಗೆ ಅದನ್ನ ಪ್ರಸ್ತಾಪವನ್ನ ಮಾಡ್ತಾರೆ. ಇದಾದ ಬಳಿಕ ಸಾಕಷ್ಟು ಒಂದು ಸಾಂವಿಧಾನಿಕ ಏಳಿಗೆಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಯಾವಾಗ ಎರಡನೇ ಮಹಾಯುದ್ಧ ಕಂಪ್ಲೀಟ್ ಆಗುತ್ತೆ, ಆ ಎರಡನೇ ಮಹಾಯುದ್ಧ ಕಂಪ್ಲೀಟ್ ಆಗುವಂತ ಸಂದರ್ಭದಲ್ಲಿ ಬ್ರಿಟನ್ ನಲ್ಲಿ ಎಲೆಕ್ಷನ್ ನಡೆಯುತ್ತೆ. ಬ್ರಿಟನ್ ಅಲ್ಲಿ ಎಲೆಕ್ಷನ್ ನಡೆದಾಗ ಚರ್ಚಿಲ್ ಅಂತಕ್ಕಂಥವ್ರು ಸೋತು ಅಲ್ಲಿ ಬ್ರಿಟನ್ನ ಪ್ರಧಾನಿಯಾಗಿ ಯಾರಾಗ್ತಾರೆ ಅಂದ್ರೆ ಕ್ಲೈಮೆಟ್ ಅಟ್ಲೆ ಅಂತಕ್ಕಂಥವ್ರು ಬ್ರಿಟನ್ನ ಪ್ರಧಾನಿ ಆಗ್ತಾರೆ. ಇದು ಬಹು ಮುಖ್ಯವಾಗಿರ್ತಕ್ಕಂಥ ಬೆಳವಣಿಗೆ ಬ್ರಿಟನ್ ಅಲ್ಲಿ ಆಗೋದಕ್ಕೆ ಪ್ರಾರಂಭವಾಗುತ್ತೆ. ಯಾವಾಗ ಬ್ರಿಟನ್ನ ಪ್ರಧಾನಿ ಕ್ಲೈಮೇಟ್ ಅಟ್ಲೆ ಆಗ್ತಾರೆ, ಅವರು ನಮ್ಮ ಭಾರತ ಒಂದೇ ಅಲ್ಲದಿರ ಸುಮಾರು ಬ್ರಿಟಿಷ್ನ ಕ್ರೌನ್ ಅಡಿಯಲ್ಲಿ ಅಂದ್ರೆ ಬ್ರಿಟಿಷ್ ರಾಣಿಯ ಅಧೀನದಲ್ಲಿದ್ದಂತ ಎಲ್ಲಾ ಒಂದು ಕೆಲವೊಂದು ದೇಶಗಳಿಗೆ ಸ್ವತಂತ್ರವನ್ನ ನೀಡೋದಕ್ಕೆ ಒಂದು ನಿಯೋಗವನ್ನ ಕಳಿಸ್ಕೊಡ್ತಾರೆ. ಅದೇ ಅಂತೆ ಭಾರತಕ್ಕೂ ಸಹ ಸ್ವತಂತ್ರವನ್ನ ನೀಡುವಂತ ವಿಚಾರವಾಗಿ ಮತ್ತೆ ಸಂವಿಧಾನವನ್ನ ರಚನೆ ಮಾಡುವಂತ ಕೆಲವೊಂದು ಅಂಶಗಳನ್ನ ಪರಿಗಣಿಸುವ ವಿಚಾರವಾಗಿ ಕ್ಯಾಬಿನೆಟ್ ಆಯೋಗವನ್ನ 1946 ಮಾರ್ಚ್ 24ನೇ ತಾರೀಕು ಒಂದು ಮಿಷನ್ ಅನ್ನು ಕಳಿಸ್ಕೊಡ್ತಾರೆ. ಅದನ್ನ ಕ್ಯಾಬಿನೆಟ್ ಮಿಷನ್ ಅಂತ ಕರಿತೀವಿ ನಾವು. ಓಕೆ, ಇದು ವೆರಿ ಇಂಪಾರ್ಟೆಂಟ್. ಈ ಒಂದು ಕ್ಯಾಬಿನೆಟ್ ಮಿಷನ್ ಬರುತ್ತೆ. ಈ ಒಂದು ಕ್ಯಾಬಿನೆಟ್ ನಲ್ಲಿ ಕ್ಲೈಮೇಟ್ ಅಟ್ಲೆ ಒಂದು ಅವನ ಸರ್ಕಾರದ ಒಂದಷ್ಟು ಕ್ಯಾಬಿನೆಟ್ ಮಿನಿಸ್ಟರ್ ದರ್ಜೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ತಾರೆ. ಅವ್ರು ಯಾರಂದ್ರೆ ಫೆಥಿಕ್ ಲಾರೆನ್ಸ್ ನಂಬರ್ 1, ಮೊದಲನೇದು ಲಾರ್ಡ್ ಫೆಥಿಕ್ ಲಾರೆನ್ಸ್ ಅಂತ ಬರ್ತಾರೆ. ಇವರೇ ಕ್ಯಾಬಿನೆಟ್ ಆಯೋಗದ ಅಧ್ಯಕ್ಷರಾಗಿರ್ತಾರೆ. ಓಕೆ, ಇವರು ಭಾರತದ ವಿದೇಶಾಂಗಕ್ಕೆ ಸಂಬಂಧಪಟ್ಟಂತ ಕಾರ್ಯದರ್ಶಿಯಾಗಿ ಸಹ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಅವರು ಬರ್ತಾರೆ. ಅದರ ಜೊತೆ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅನ್ನುವಂಥವ್ರು, ಇವರು ವ್ಯಾಪಾರ ಮಂಡಳಿಯ, ಭಾರತದ ವ್ಯಾಪಾರ ಮಂಡಳಿಯ ಅಧ್ಯಕ್ಷರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಅವರ ಜೊತೆ AV Alexander, ಇವರು ಮೂರು ಜನ ಕ್ಯಾಬಿನೆಟ್ ಆಯೋಗದ ಮೂಲಕ ಏನ್ ಮಾಡ್ತಾರೆ, ಒಂದು ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಇದ್ ಮಾಡೋದಕ್ಕೆ ಭಾರತಕ್ಕೆ ಬರ್ತಾರೆ. ಇವರ ಒಂದು ಪ್ರಮುಖವಾಗಿರ್ತಕ್ಕಂಥ ಗುರಿ ಏನು ಅಂತಂದ್ರೆ, ಕ್ಯಾಬಿನೆಟ್ ಆಯೋಗದ ಪ್ರಮುಖವಾಗಿರ್ತಕ್ಕಂಥ ಗುರಿ ಭಾರತದಲ್ಲಿ ಮಧ್ಯಂತರ ಸರ್ಕಾರವನ್ನ ರಚನೆ ಮಾಡೋದು ಬಹು ಮುಖ್ಯವಾಗಿರ್ತಕ್ಕಂಥ ಅಂಶ ಆಗುತ್ತೆ. ಇನ್ನು ಎರಡನೇದು, ಭಾರತಕ್ಕೆ ಸಂಬಂಧಪಟ್ಟಂತೆ ಒಂದು ಸಂವಿಧಾನವನ್ನ ರಚಿಸುವ ಒಂದು ತತ್ವವನ್ನ ಅದಕ್ಕೆ ಅಡಿಪಾಯ ಆಗೋದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಈ ಒಂದು ಕ್ಯಾಬಿನೆಟ್ ಆಯೋಗ ಬರುತ್ತೆ. ಆದ್ರೆ ಈ ಒಂದು ಕ್ಯಾಬಿನೆಟ್ ಆಯೋಗದ ತತ್ವಕ್ಕೆ ವಿರುದ್ಧವಾಗಿ ಪಾಕಿಸ್ತಾನದವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅಂದ್ರೆ ಮುಸ್ಲಿಂ ಲೀಗ್ ಏನ್ ಮಾಡುತ್ತೆ, ಪ್ರತ್ಯೇಕವಾಗಿರ್ತಕ್ಕಂಥ ಪಾಕಿಸ್ತಾನದ ರಚನೆ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಬೇಡಿಕೆಯನ್ನು ಸಹ ಈ ಒಂದು ಕ್ಯಾಬಿನೆಟ್ ಆಯೋಗದ ಮುಂದೆ ಇಡ್ತಾರೆ. ಆದ್ರೆ ಕ್ಯಾಬಿನೆಟ್ ಆಯೋಗ ಏನ್ ಮಾಡುತ್ತೆ, ಪಾಕಿಸ್ತಾನದ ರಚನೆಗೆ ಅಥವಾ ಪ್ರತ್ಯೇಕವಾದಂತಹ ಪಾಕಿಸ್ತಾನ ರಚನೆಗೆ ಅದೇನ್ ಮಾಡುತ್ತೆ, ತಿರಸ್ಕಾರವನ್ನ ನೀಡಿ ಭಾರತದಲ್ಲಿ ಸಂವಿಧಾನ ರಚನಾ ಸಭೆಗೆ ಅವಕಾಶವನ್ನು ನೀಡಿಕೊಡುತ್ತೆ. ಓಕೆ, ಅದೊಂದಷ್ಟು ಶಿಫಾರಸನ್ನ ಮಾಡುತ್ತೆ. ಆ ಶಿಫಾರಸ್ಸಿನ ಅನುಗುಣವಾಗಿ ಏನೇನೆಲ್ಲ ನಾವು ಬದಲಾವಣೆ ಮಾಡ್ಕೋಬೇಕಾಗುತ್ತಂದ್ರೆ, ಪ್ರಮಾಣುಗನ ಒಂದು ಅನುಸಾರವಾಗಿ ಪ್ರಾತಿನಿಧ್ಯದ ಆಧಾರವಾಗಿ ಸದಸ್ಯರನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಸಂವಿಧಾನವನ್ನ ರಚನೆ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಸಂಸತ್ತಿನ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಸಂಸ್ಥೆ ಬೇಕಾಗುತ್ತೆ. ಒಂದು ಸಂಸ್ಥೆ ಅಂತ ಕರಿತೀವಿ ನಾವು. ಆ ಸಂಸ್ಥೆಯನ್ನ ನಾವೇನಂತ ಕರಿತೀವಿ ಅಂದ್ರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಕರಿತೀವಿ, ಅಥವಾ ಸಂವಿಧಾನ ರಚನಾ ಸಭೆ ಅಂತ ಕರಿತೀವಿ ನಾವು. ಓಕೆ, ಈ ಒಂದು ಸಂವಿಧಾನ ರಚನಾ ಸಭೆಯನ್ನ ಮೊದಲು ಏನ್ ಮಾಡ್ಬೇಕು, ರಚಿಸ್ಕೋಬೇಕು. ಆ ಒಂದು ಸಂವಿಧಾನ ರಚನಾ ಸಭೆಯ ಸದಸ್ಯರನ್ನ ಯಾವುದ್ರ ಮೂಲಕ, ಪ್ರಾತಿನಿಧ್ಯದ ಮೂಲಕ, ಅಂದ್ರೆ ಪ್ರಮಾಣುಗತ, ಅಂದ್ರೆ ಪ್ರಮಾಣಕ್ಕೆ ಅನುಗುಣವಾಗಿ ಅವ್ರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ತಿಳಿಸ್ಕೊಡುತ್ತೆ. ಅದರ ಜೊತೆ ಸಂವಿಧಾನ ರಚನೆಗೆ ಸಂಬಂಧಪಟ್ಟಂತೆ ಒಟ್ಟು 389 ಸದಸ್ಯರನ್ನ ಒಳಗೊಳ್ಳುವಂತದ್ದು ಸಹ ಏನ್ ಮಾಡುತ್ತೆ, ಹೇಳಿಕೆ ಮಾಡುತ್ತೆ, ಸೊ ತಿಳಿಸ್ಕೊಡುತ್ತೆ. ಅದ್ರ ಮೂಲಕ ನಾವು 389 ಜನರನ್ನ ನಾವೇನ್ ಮಾಡ್ತೇವೆ, ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತೀವಿ. ಇದರಲ್ಲಿ 292 ಮಂದಿ, ವೆರಿ ಇಂಪಾರ್ಟೆಂಟ್ ಇದು, 292 ಜನ ಸದಸ್ಯರು ಪ್ರಾಂತೀಯ ಸಭೆಗಳಿಂದ, ಅಂದ್ರೆ ಏನು ಬ್ರಿಟಿಷ್ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಆಳ್ವಿಕೆಯಲ್ಲಿ ಇರುತ್ತೆ, ಆ ಒಂದು ಬ್ರಿಟಿಷ್ ಪ್ರಾಂತೀಯ ಸಭೆಗಳಿಂದ ಒಟ್ಟು 292 ಜನ ಆಯ್ಕೆ ಆಗ್ಬೇಕಾಗುತ್ತೆ. ಇನ್ನು 4 ಜನ ಮುಖ್ಯ ಆಯುಕ್ತರು, ಅಥವಾ ಅದನ್ನ ನಾವು ಕಮಿಷನರೇಟ್ ಅಂತ ಕರಿತೀವಿ, ಚೀಫ್ ಕಮಿಷನರೇಟ್ ಅಂತ ಕರಿತೀವಿ. ಅವುಗಳಿಂದ ಆಯ್ಕೆ ಆಗುವಂತ ಪ್ರಮುಖವಾಗಿರ್ತಕ್ಕಂಥ 4 ಜನ ಸದಸ್ಯರು ಅಲ್ಲಿಂದ ಆಯ್ಕೆ ಮಾಡಬೇಕಾಗುತ್ತೆ. ಇನ್ನು ಉಳಿದಂತೆ 93 ಜನ ಸದಸ್ಯರನ್ನ ರಾಜಪ್ರಭುತ್ವ ಅಥವಾ ದೇಶೀಯ ಸಂಸ್ಥಾನಗಳಿಂದ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸೊ ಇದಿಷ್ಟು ಅವರು ಶಿಫಾರಸ್ಸಿನ ಆಧಾರದ ಮೇಲೆ ಸಂವಿಧಾನ ರಚನಾ ಸಭೆ ಅಂತಕ್ಕಂಥದ್ದು ರೆಡಿ ಆಗೋಕೆ ಸಿದ್ಧವಾಗುತ್ತೆ. ಓಕೆ, ಯಾವಾಗ ಈ ಒಂದು ಕ್ಯಾಬಿನೆಟ್ ಆಯೋಗ ಅಂತಕ್ಕಂಥದ್ದು ಪರ್ಮಿಷನ್ ಕೊಡುತ್ತೋ ನಮ್ಮ ಭಾರತೀಯರೆಲ್ಲ ಸೇರಿ ಏನ್ ಮಾಡ್ತಾರೆ, ಅದನ್ನು ಸ್ವಾಗತ ಮಾಡಿ ಆ ಒಂದು ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಈಗ ಏನು ನಾವ್ ಹೇಳಿದ್ವಲ್ಲ 292 ಸ್ಥಾನಗಳು ಅಂತ, ಈ 292 ಸ್ಥಾನಗಳನ್ನ ಪುನಃ ಡಿವೈಡ್ ಮಾಡ್ತಾರೆ. ಮೂರು ಹಂತದಲ್ಲಿ ಅದನ್ನ ಏನ್ ಮಾಡ್ತಾರೆ, ಮತ್ತೆ ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ತಾರೆ. ನಂಬರ್ 1, ಮೊದಲನೇದು 4 ಸೀಟನ್ನ ಸಿಖ್ಖರಿಗೆ ಅಂತ ನೀಡ್ತಾರೆ, ಸಿಖ್ಖರಿಗೆ ಅಂತ ಸಮುದಾಯಕ್ಕೆ ಮೀಸಲಿಡ್ತಾರೆ. 78 ಸೀಟುಗಳನ್ನ ಮುಸ್ಲಿಮರಿಗೆ ಮೀಸಲಿಡ್ತಾರೆ. ಇನ್ನು ಉಳಿದ 210 ಏನಿದಾವೆ ಅದನ್ನ ಸಾಮಾನ್ಯ ಸದಸ್ಯರು ಅಥವಾ ಸಾಮಾನ್ಯ ಅಭ್ಯರ್ಥಿಗಳು ಅಂತೇಳಿ ಅದನ್ನ ಮೀಸಲಿಡ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದಾಗಿರುತ್ತೆ. ಇದು ಆದ ನಂತರ ಮತ್ತೆ ಚೀಫ್ ಕಮಿಷನರೇಟ್ಗಳನ್ನ ಮತ್ತೆ ಡಿವೈಡ್ ಮಾಡ್ತಾರೆ. ಯಾವ್ಯಾವ ಚೀಫ್ ಕಮಿಷನರೇಟ್ ಅಂತಂದ್ರೆ ನಂಬರ್ 1 ದೆಹಲಿ, ಎರಡನೇದು ಅಜ್ಮೀರ್, ನೆಕ್ಸ್ಟ್ ಕೂರ್ಗ್ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇನ್ನೊಂದು ಬಲೂಚಿಸ್ತಾನಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಾಂತ್ಯಗಳು. ಈ 4 ಪ್ರಾಂತ್ಯಗಳಿಂದ ಚೀಫ್ ಕಮಿಷನರೇಟ್ಗಳಿಂದ ಒಟ್ಟು 4 ಜನ ಬರಬೇಕಾಗಿರುತ್ತೆ. ಇನ್ನ ದೇಶೀಯ ಸಂಸ್ಥಾನ, ನಾನು ಈಗಾಗಲೇ ತಿಳಿಸ್ಕೊಟ್ಟಂಗೆ ದೇಶೀಯ ಸಂಸ್ಥಾನದಲ್ಲಿ ಒಟ್ಟು 93 ಜನ ಸದಸ್ಯರು ದೇಶೀಯ ಸಂಸ್ಥಾನ ಮತ್ತು ರಾಜಪ್ರಭುತ್ವ ಸಂಸ್ಥಾನದಿಂದ ನಾಮನಿರ್ದೇಶನಗೊಳ್ಳಬೇಕಾಗಿರುತ್ತೆ. ನೋಡಿ, ಈ ಒಂದು ಪಾಯಿಂಟ್ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇದು ನಾಮನಿರ್ದೇಶನಗೊಂಡಂತಹ ಸದಸ್ಯರು 93 ಜನ ಸಂವಿಧಾನ ರಚನಾ ಸಭೆಗೆ ಬರಬೇಕಾಗಿರುತ್ತೆ. ಇದು ತುಂಬಾ ನಿಧಾನಗತಿಯಲ್ಲಿ ಆಗತ್ತೆ, ಯಾಕಂದ್ರೆ ಎಲ್ಲಾ ದೇಶೀಯ ಸಂಸ್ಥಾನಗಳು ಭಾರತದಲ್ಲಿ ಒಕ್ಕೂಟದಲ್ಲೇ ಇರಬೇಕು ಅನ್ನುವಂಥ ಒಂದು ಕೆಲಸವನ್ನ ಮಾಡೋದಿಲ್ಲ. ಒಬ್ಬೊಬ್ಬರ ನಿರ್ಧಾರ ಒಂದೊಂದ್ ತರ ಇರುತ್ತೆ. ಹಾಗಾಗಿ ಇದು ನಿಧಾನವಾಗಿ ತುಂಬಾ ಸಾಗುತ್ತೆ. ಓಕೆನಾ? ಇನ್ನು ಸಂವಿಧಾನ ರಚನಾ ಸಭೆ ಏನಿದೆ, ಆ ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತೆ ಓರ್ವ ಸದಸ್ಯನ ಅವನ ಯಾವ ಒಂದು ಅನುಗುಣ ಆಧಾರದ ಮೇಲೆ ಅವನನ್ನ ಆಯ್ಕೆ ಮಾಡಬೇಕಾಗಿತ್ತು ಅಂದ್ರೆ 10 ಲಕ್ಷ ಜನಸಂಖ್ಯೆಗೆ, ಅಂದ್ರೆ ವೆರಿ ಇಂಪಾರ್ಟೆಂಟ್ ಇದು, 10 ಲಕ್ಷ ಜನಸಂಖ್ಯೆಗೆ ಓರ್ವ ಸದಸ್ಯನಂತೆ ಆಯ್ಕೆ ಮಾಡಬೇಕಾಗಿರುತ್ತೆ. ಇದು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಈಗ ಅವರು ತಿಳಿಸ್ಕೊಟ್ಟಂತ ಶಿಫಾರಸಿನ ಅನ್ವಯ ನಾವೀಗಾಗಲೇ ಅದನ್ನ ಏನ್ ಮಾಡಿದ್ವಿ, ಡಿವೈಡ್ ಮಾಡಿದ್ವಿ. ಯಾರ್ಯಾರಿಗೆ ಎಷ್ಟೆಷ್ಟು ಸೀಟು ಯಾವ ರೀತಿ ಆಯ್ಕೆ ಆಗಬೇಕು ಅನ್ನೋದ್ರ ಬಗ್ಗೆ ನಾವೀಗ ನಿರ್ಧಾರ ಮಾಡಿದ್ವಿ. ಈಗ ಎಲೆಕ್ಷನ್ ಆಗ್ಬೇಕಲ್ಲ, ಯಾವ್ದಕ್ಕೆ ಎಲೆಕ್ಷನ್ ಆಗ್ಬೇಕು? ನಾಮನಿರ್ದೇಶನಕ್ಕೇನು ಎಲೆಕ್ಷನ್ ಬೇಕಾಗಿಲ್ಲ, ಯಾಕಂದ್ರೆ ದೇಶೀಯ ಸಂಸ್ಥಾನಗಳು ಅವ್ರನ್ನ ನಾಮನಿರ್ದೇಶನ ಮಾಡಿ ಕಳ್ಸಿಕೊಡ್ತಾರೆ. ಇನ್ನು ಚೀಫ್ ಕಮಿಷನರೇಟ್ಗೂ ಎಲೆಕ್ಷನ್ಸ್ ಏನ್ ಬೇಕಾಗಿರಲ್ಲ, ಯಾಕಂದ್ರೆ ಚೀಫ್ ಕಮಿಷನರೇಟ್ ಯಾರು ಇರ್ತಾರೆ ಅವ್ರು ಅದನ್ನ ನಾಮನಿರ್ದೇಶನ ಮಾಡಿ ಅವ್ರನ್ನ ಕಳ್ಸಿಕೊಡ್ತಾರೆ. ಇನ್ನು ಉಳಿದಿರೋದು ಯಾವ್ದು ಅಂದ್ರೆ ಈ ಸೀಟುಗಳು, ಆದರೂ ಯಾವುದು 292 ಸ್ಥಾನಗಳು. ಈ 292 ಸ್ಥಾನಗಳಿಗೆ 1946 ಜುಲೈ ತಿಂಗಳಲ್ಲಿ, ವೆರಿ ಇಂಪಾರ್ಟೆಂಟ್ ಇದು, 1946 ಜುಲೈ ತಿಂಗಳಲ್ಲಿ ಚುನಾವಣೆಯನ್ನ ನಡೆಸ್ತಾರೆ. ಇದೊಂದು ಪರೋಕ್ಷ ವಿಧಾನದ ಮೂಲಕ ಚುನಾವಣೆ ನಡೆಯುತ್ತೆ. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನಿರುತ್ತೆ ಅದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಜಯವನ್ನ ಸಾಧಿಸುತ್ತೆ. ಕಾಂಗ್ರೆಸ್ ಒಟ್ಟು 208 ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ out of 292. Very good. 292 ಸ್ಥಾನಗಳಲ್ಲಿ 208 ಸ್ಥಾನವನ್ನ ಕಾಂಗ್ರೆಸ್ ಪಡ್ಕೊಳ್ಳುತ್ತೆ. 73 ಸೀಟನ್ನ ಮುಸ್ಲಿಂ ಲೀಗ್ ಪಡ್ಕೊಳ್ಳುತ್ತೆ. ಇತರೆ ಅಂತೇಳಿ 15 ಸ್ಥಾನಗಳು ಮತ್ತು ಅದಕ್ಕಿಂತ ಕಡಿಮೆ ಕೆಲವು ಸ್ಥಾನಗಳನ್ನೆಲ್ಲ ಇತರೆ ಒಂದು ಏನು ಎಕ್ಸ್ಟ್ರಾ ಇರ್ತವೆ ಅಲ್ಲಿ ಇಲ್ಲಿ ಗೆದ್ದಿರ್ತಕ್ಕಂಥ ಒಂದು ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಸ್ವತಂತ್ರ ರೀತಿಯಲ್ಲಿ ಪಕ್ಷಗಳು ಸಹ ಅವರು ಗೆದ್ದಿರ್ತಾರೆ. ಒಟ್ಟು ಏನಾಗಿರುತ್ತೆ ನಮಗೆ 292 ಸ್ಥಾನಗಳಿಗೆ ಚುನಾವಣೆಗಳನ್ನು ನಡೆಯುತ್ತೆ. ಅದರಲ್ಲಿ ಕಾಂಗ್ರೆಸ್ ಅಂತಕ್ಕಂಥ ಅಭೂತಪೂರ್ವಂತ ಜಯವನ್ನ ಸಾಧಿಸುತ್ತೆ. ಒಟ್ಟಾರೆಗೆ ಈ ಒಂದು ಚುನಾವಣೆಯಲ್ಲಿ 15 ಜನ ಮಹಿಳೆಯರಾಗಿರ್ತಾರೆ ಆಯ್ಕೆಯಾಗಿ ಭಾರತದ ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿ ಆಯ್ಕೆಯನ್ನ ಆಗ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ. ಇನ್ನು ಈ ವಿಚಾರಗಳಲ್ಲಿ ಚುನಾವಣೆ ನಡೆದ ಸಂದರ್ಭದಲ್ಲಿ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತ ಮಹಾತ್ಮ ಗಾಂಧೀಜಿಯವರಾಗಿರ್ಲಿ ಅಥವಾ ಪಾಕಿಸ್ತಾನದ ಒಂದು ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆ ಇಟ್ಟಂತ ಜಿನ್ನಾ ಅವರಾಗಿರ್ಲಿ, ಯಾವುದೇ ಕಾರಣಕ್ಕೂ ಅವರು ಒಳಗೂಡುವುದಿಲ್ಲ. ಅವರು ಪ್ರತ್ಯೇಕವಾಗಿ ಏನಾಗಿರ್ತಾರೆ, ಒಳಗೂಡದಿರ್ತಾರೆ. ಅಂದ್ರೆ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿರೋದಿಲ್ಲ ಅನ್ನುವ ಅಂಶವನ್ನು ನಾವಿಲ್ಲಿ ಪರಿಗಣಿಸಬೇಕಾಗುತ್ತೆ. ಇನ್ನು 1946ರಲ್ಲಿ ಈಗಾಗಲೇ ಗೆದ್ದಿರ್ತಕ್ಕಂಥ ಸದಸ್ಯರು ಅವರಲ್ಲಿ ಸೇರ್ಬೇಕಲ್ಲ. 1946 ಡಿಸೆಂಬರ್ 9ರಂದು ಬೆಳಗ್ಗೆ 11 ಗಂಟೆಗೆ ದೆಹಲಿಯ ಸೆಂಟ್ರಲ್ ಹಾಲ್ನಲ್ಲಿ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದು, ದೆಹಲಿಯ ಸೆಂಟ್ರಲ್ ಹಾಲ್ನಲ್ಲಿ ಎಲ್ಲರೂ ಸಭೆಯನ್ನ ಸೇರ್ತಾರೆ. ಸಭೆಯನ್ನ ಸೇರಿದ ಒಂದು ವಿಚಾರದಲ್ಲಿ ಸರಿಸುಮಾರು 207ಕ್ಕಿಂತ ಹೆಚ್ಚಿನ ಸದಸ್ಯರು ಆಗಿನ ಕಾಲಕ್ಕೆ ಸಭೆಯನ್ನ ಸೇರ್ತಾರೆ. ಕೆಲವೊಂದು ಬಾರಿ ಇದನ್ನ 211 ಅಂತ ಕೂಡ ಪರಿಗಣಿಸ್ತಾರೆ. ಒಟ್ಟಾರೆ 207 ಜನ ಸದಸ್ಯರಾಗಿ ಸದ್ಯಕ್ಕೆ ಭಾಗವಹಿಸಿರ್ತಾರೆ. ಭಾಗವಹಿಸಿದಂತ ಸಂದರ್ಭದಲ್ಲಿ ಈ ಒಂದು ಫ್ರಾನ್ಸ್ ದೇಶದ ಸಂಪ್ರದಾಯದಂತೆ, ಏನು ಫ್ರೆಂಚ್ನ ಒಂದು ಸಂಪ್ರದಾಯ ಏನಿರುತ್ತೆ ಅಂದ್ರೆ, ಯಾರು ಹಿರಿಯ ಸದಸ್ಯರು ಇರ್ತಾರೆ ಆ ಹಿರಿಯ ಸದಸ್ಯರನ್ನ ಒಂದು ಅಧ್ಯಕ್ಷರಾಗಿ ನೇಮಕ ಮಾಡುವಂತ ಒಂದು ಸಂಪ್ರದಾಯ ಫ್ರಾನ್ಸ್ನ ಒಂದು ದೇಶದಲ್ಲಿ ನಾವು ಕಾಣ್ತೀವಿ. ಸೊ ಅದೇ ದೇಶದ ಒಂದು ಸಂಪ್ರದಾಯದಂತೆ ಆಗ ಏನ್ ಸಭೆ ಸೇರಿದ್ರು 207 ಜನ, ಅಷ್ಟು ಜನರಲ್ಲಿ ಹಿರಿಯರಾಗಿರ್ತಕ್ಕಂತಹ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರನ್ನ, ವೆರಿ ಇಂಪಾರ್ಟೆಂಟ್ ಇದು, ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರನ್ನ ಹಂಗಾಮಿ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಅಂದ್ರೆ ಸಂವಿಧಾನ ರಚನಾ ಸಭೆಯ ಹಂಗಾಮಿ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರನ್ನ ಆಯ್ಕೆ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಯಾಕೆ ಇವರು ಇಷ್ಟೇ ಜನ ಭಾಗವಹಿಸಿದ್ರು ಅಂದ್ರೆ, ಆಗಿನ ಕಾಲಕ್ಕೆ ಅಂದ್ರೆ ಆಗ ಏನು ಚುನಾವಣೆಯಲ್ಲಿ ಗೆದ್ದಂತ ಮುಸ್ಲಿಂ ಲೀಗ್ ಏನಿರುತ್ತೆ, ಆ ಮುಸ್ಲಿಂ ಲೀಗ್ ಪ್ರತ್ಯೇಕವಾಗಿರ್ತಕ್ಕಂಥ ಪಾಕಿಸ್ತಾನದ ಬೇಡಿಕೆಯನ್ನ ಮತ್ತಷ್ಟು ಗಟ್ಟಿಯಾಗಿ ಮಂಡನೆ ಮಾಡುವುದರಿಂದ ಅವ್ರು ಯಾವುದೇ ಕಾರಣಕ್ಕೂ ಈ ಒಂದು ಸಂವಿಧಾನ ರಚನಾ ಸಭೆಗೆ ಭಾಗವಹಿಸಿರುವುದಿಲ್ಲ. ಹಾಗಾಗಿ ಸದಸ್ಯರ ಸಂಖ್ಯೆ ಸಾಕಷ್ಟು ಕಡಿಮೆ ಆಗೋದನ್ನು ನಾವಿಲ್ಲಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಈ ಒಂದು ಡಿಸೆಂಬರ್ 11ನೇ ತಾರೀಕು ಅಂದ್ರೆ 1946 ಡಿಸೆಂಬರ್ 11ರಂದು ಏನಾಗುತ್ತೆ ಅಂದ್ರೆ ಎರಡನೇ ಸಭೆಯನ್ನ ಸೇರಿ ಆ ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತ ಕಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಸಂವಿಧಾನದ ಶಾಶ್ವತ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಅವರ ಕೆಳಗಡೆ ಇಬ್ಬರು ಜನ ಉಪಾಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಅವರು HC Mukherjee, ಎರಡನೇದು VT Krishnamachari. Very important ಆಗಿರ್ತಕ್ಕಂಥ ಪದಗಳಿವರು. ಈ ಇಬ್ಬರನ್ನು ಸಹ ಉಪಾಧ್ಯಕ್ಷರಾಗಿ, ರಾಜೇಂದ್ರ ಪ್ರಸಾದ್ ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಇದರ ಜೊತೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಸಲಹೆಗಾರನ ಸಲಹೆಯನ್ನ ನೀಡುವುದಕ್ಕೋಸ್ಕರ ನಮ್ಮ ಕನ್ನಡಿಗರಾಗಿರ್ತಕ್ಕಂಥ BN ರಾವ್ ಅವರನ್ನ, ಅಂದ್ರೆ ಬೆನಗಲ್ ನರಸಿಂಹರಾವ್ ಅವರನ್ನ ಏನ್ ಮಾಡ್ತಾರೆ, ಆ ಸಂವಿಧಾನ ರಚನಾ ಸಭೆಯ ಸಲಹೆಗಾರರಾಗಿ ಆಯ್ಕೆ ಮಾಡ್ತಾರೆ. ಯಾಕೆ ಸಲಹೆಗಾರ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ಸಂವಿಧಾನ ರಚನಾ ಸಭೆ ಏನಿದೆ ಆ ಸಂವಿಧಾನ ರಚನಾ ಸಭೆಯ ಸದಸ್ಯರಲ್ಲದಿರ್ತಕ್ಕಂಥ ವ್ಯಕ್ತಿ BN Rao ಅವರಾಗಿರ್ತಾರೆ. ಸೊ ಇವರು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಪ್ರಮುಖ ವಿಚಾರಗಳನ್ನ ಡ್ರಾಫ್ಟ್ ಅನ್ನ ರೆಡಿ ಮಾಡಿ ಅವರಿಗೆ ಆ ಡ್ರಾಫ್ಟಿಂಗ್ ಕಮಿಟಿ ಮತ್ತೆ ಏನ್ ಬರುತ್ತೆ, ಅಂಬೇಡ್ಕರ್ ಅವರು ಅವರಿಗೆ ಕೆಲವೊಂದು ಅಂಶಗಳಲ್ಲಿ ಸಹಾಯ ಮಾಡಲು, ಅವರಿಗೆ ಸಲಹೆಗಳನ್ನು ನೀಡೋದಕ್ಕೋಸ್ಕರ BN Rao ಅವ್ರನ್ನ ನೇಮಕ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದಾಗಿರುತ್ತೆ. ಇದಾದ ಬಳಿಕ 1946 ಡಿಸೆಂಬರ್ 13ರಂದು ಮತ್ತೊಂದು ಸಭೆಯನ್ನ ಸೇರಿ ಅಲ್ಲಿ ಏನಾಗುತ್ತೆ ಅಂದ್ರೆ ನೆಹರೂರವರು ಧ್ಯೇಯಗಳ ನಿರ್ಣಯವನ್ನ ಮಂಡಿಸ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದು, ಧ್ಯೇಯಗಳ ನಿರ್ಣಯ. ಇಂಗ್ಲಿಷ್ ಅಲ್ಲಿ ಇದನ್ನ ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅಂತ ಕರಿತೀವಿ ನಾವು. ಏನು ಧ್ಯೇಯಗಳ ನಿರ್ಣಯ ಅಂತಂದ್ರೆ ಭಾರತದ ಸಂವಿಧಾನ ಏನಿದೆ, ಆ ಭಾರತದ ಸಂವಿಧಾನದ ಚೌಕಟ್ಟು ಏನನ್ನೆಲ್ಲ ಒಳಗೊಂಡಿರಬೇಕು, ಯಾವ್ಯಾವ ಅಂಶಗಳನ್ನ ಒಳಗೊಂಡಿರಬೇಕು, ನಮ್ಮ ಸಂವಿಧಾನದ ಧ್ಯೇಯ ಏನಿರಬೇಕು ಅನ್ನೋದರ ಎಲ್ಲಾ ಅಂಶಗಳನ್ನ ಸಹ ವಿವರವಾಗಿ ಅಲ್ಲಿ ಏನ್ ಮಾಡ್ತಾರೆ, ಮಂಡಿಸ್ತಾರೆ. ಇದನ್ನ ಅಂದ್ರೆ ಧ್ಯೇಯ ನಿರ್ಣಯವನ್ನ ಸಂವಿಧಾನ ರಚನಾ ಸಭೆಯು 1947 ಜನವರಿ 22ರಂದು, 1947 ಜನವರಿ 22ರಂದು ಈ ಒಂದು ಆಬ್ಜೆಕ್ಟಿವ್ ರೆಸೊಲ್ಯೂಷನ್ ಅನ್ನ ಸಂವಿಧಾನ ರಚನಾ ಸಭೆ ಏನ್ ಮಾಡುತ್ತೆ, ಒಪ್ಪಿಕೊಳ್ಳುತ್ತೆ, ಅಧಿಕೃತವಾಗಿ ಒಪ್ಪಿಕೊಳ್ಳುತ್ತೆ. ಓಕೆ, ಇದಾದ ಬಳಿಕ ಈಗ ಸಂವಿಧಾನವನ್ನ ರಚನೆ ಮಾಡುವಂತ ವಿಚಾರದಲ್ಲಿ ಏನ್ ಈಗಾಗಲೇ ಕೆಲವೊಂದು ರೀತಿಯಲ್ಲಿ ನಮ್ಮ ಡ್ರಾಫ್ಟ್ ಅನ್ನು ರೆಡಿ ಮಾಡ್ಕೊಂಡಿರ್ತಾನೆ, ಅದನ್ನ ಮತ್ತಷ್ಟು ರೀತಿಯಲ್ಲಿ ಸವಿವರವಾಗಿ ದೇಶಕ್ಕೆ ಅನುಗುಣವಾಗಿ ಅದನ್ನ ರಚನೆ ಮಾಡುವಂತ ಜವಾಬ್ದಾರಿಯನ್ನ ಸದಸ್ಯರಕ್ಕೋಸ್ಕರ ಹಾಕೋದಕ್ಕೋಸ್ಕರ ಒಂದು ಕಮಿಟಿಯನ್ನ ರಚನೆ ಮಾಡ್ತಾರೆ. ಅದನ್ನ ಡ್ರಾಫ್ಟಿಂಗ್ ಕಮಿಟಿ ಅಥವಾ ಅದನ್ನ ಕರಡು ಸಮಿತಿ ಅಂತ ಪರಿಗಣಿಸಲಾಗುತ್ತೆ. ಓಕೆ, ಆ ಕರಡು ಸಮಿತಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. 1947 ಆಗಸ್ಟ್ 29ರಂದು, 1947 ಆಗಸ್ಟ್ 29ರಂದು ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದು. ಅಂದ್ರೆ ಡಾಕ್ಟರ್ BR Ambedkar ಅನ್ನ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಈ ಒಂದು ಡೇಟ್ ಭಾರಿ ಇಂಪಾರ್ಟೆಂಟ್ ನಮಗೆ, 1947 ಆಗಸ್ಟ್ 29. ಓಕೆ, ಇವರ ಜೊತೆ 6 ಜನ ಸದಸ್ಯರನ್ನು ಸಹ ಅಂಬೇಡ್ಕರ್ ಜೊತೆ ಕೊಡ್ತಾರೆ. ಅದನ್ನ ನಾನು ಮುಂದೆ ಚರ್ಚೆ ಮಾಡ್ತೇನೆ. ಈಗ ಡಾಕ್ಟರ್ BR Ambedkar ಅವರ ಹೆಗಲಿಗೆ ಸಂವಿಧಾನವನ್ನ ರಚನೆ ಮಾಡುವುದರ ಜೊತೆ ಅಂದ್ರೆ ಡ್ರಾಫ್ಟಿಂಗ್ ಅನ್ನ ರೆಡಿ ಮಾಡಿ ಆ ಡ್ರಾಫ್ಟಿಂಗ್ ಅನ್ನ ಕೆಲವೊಂದು ತಿದ್ದುಪಡಿಗಳನ್ನ ಮಾಡಿ ಫೈನಲ್ ಆಗಿರ್ತಕ್ಕಂಥ ಸಂವಿಧಾನದ ಒಂದು ಪ್ರತಿಯನ್ನ ತಯಾರಿ ಮಾಡೋದೇ, ಕರಡನ್ನ ತಯಾರು ಮಾಡೋದೇ ಡಾಕ್ಟರ್ BR Ambedkar ಅವರ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಕೆಲಸ ಆಗಿರುತ್ತೆ. ಜೊತೆಗೆ ಕರಡು ಸಮಿತಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಉದ್ದೇಶವೂ ಅದೇ ಆಗಿರುತ್ತೆ. ಓಕೆ, ಈಗ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ತೆಗೆದುಕೊಂಡಂತ ಡಾಕ್ಟರ್ BR Ambedkar ಅವರು ಕೆಲವೊಂದು ಪ್ರತಿಗಳನ್ನ ಸರಿಸುಮಾರು 350ಕ್ಕಿಂತ ಹೆಚ್ಚಿನ ಒಂದು ವಿಚಾರಗಳನ್ನ ಏನ್ ಮಾಡ್ತಾರೆ, ಮೊದಲ ಬಾರಿಗೆ ಮಂಡನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದು 1948ರಿಂದ ಫೆಬ್ರವರಿ 21ರಂದು ಮೊದಲ ಬಾರಿಗೆ ಒಂದು ಕರಡನ್ನ ಮಂಡಿಸ್ತಾರೆ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದು. ಮೊದಲ ಇದನ್ನ ಫಸ್ಟ್ ಡ್ರಾಫ್ಟ್ ಅಂತ ಕೂಡ ಕರಿತೀವಿ ನಾವು ಇದನ್ನ. ಈ ಒಂದು ಮೊದಲ ಬಾರಿಗೆ ಏನ್ ಈ ಡ್ರಾಫ್ಟ್ ಅನ್ನ ಮಂಡಿಸ್ತಾರೆ, ಈ ಡ್ರಾಫ್ಟ್ ಅಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ಅಂದ್ರೆ ಯಾವ ಶಾಸಕಾಂಗ ಹೆಂಗಿರಬೇಕು, ಸಂವಿಧಾನದ ರಚನೆ ವಿಚಾರಗಳು ಹೆಂಗಿರಬೇಕು, ಈ ರೀತಿ ಪ್ರತಿಯೊಂದು ವಿಚಾರಗಳನ್ನು ಸಹ ಏನ್ ಮಾಡ್ತಾರೆ ಇಲ್ಲಿ ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ 1948 ಫೆಬ್ರವರಿ 21ರಂದು. ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಇದಾದ ನಂತರ ಮತ್ತಷ್ಟು ಕ್ರೋಢೀಕರಣ ಮಾಡ್ಕೊಂಡಾಗೆ ಎರಡನೇ ರೀತಿಯಾದಂತಹ ಒಂದು ಕರಡನ್ನು ಮತ್ತೆ ಮಂಡಿಸ್ತಾರೆ ಆ ಕರಡು ಸಮಿತಿಯವರು 1948 ಅಕ್ಟೋಬರ್ 21ರ ತಾರೀಕು. ವೆರಿ ಇಂಪಾರ್ಟೆಂಟ್ ಇದು. ಅಕ್ಟೋಬರ್ 21ರಂದು ಎರಡನೇ ಕರಡನ್ನ ಮಂಡನೆ ಮಾಡ್ತಾರೆ ಸಂವಿಧಾನ ರಚನಾ ಸಭೆಯಲ್ಲಿ. ಈ ಎರಡನೇ ಕರಡನ್ನ ಮಂಡನೆ ಮಾಡೋದಲ್ಲಿ ವಿಚಾರದಲ್ಲಿ ಅಲ್ಲಿ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತ ವಿಧಾನಸಭೆ, ಕಾರ್ಯಮಂಡಳಿ, ಒಕ್ಕೂಟ ವ್ಯವಸ್ಥೆ ಮೊದಲಾದ ಅಂಶಗಳನ್ನ ಇಲ್ಲಿ ಮತ್ತೆ ಏನಾಗ್ತದೆ ಪರಿಗಣಿಸಿ ಮತ್ತೆ ಅದನ್ನ ಚರ್ಚೆ ಮಾಡಲಾಗುತ್ತದೆ. ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಇದಾದ ಬಳಿಕ ಮೂರನೇ ಒಂದು ಕರಡನ್ನ 1949 ಫೆಬ್ರವರಿಯಿಂದ ಹಿಡಿದು ಅಕ್ಟೋಬರ್, ಅಂದ್ರೆ 1949 ಅದೇ ವರ್ಷದ ಅಕ್ಟೋಬರ್ ವರೆಗೂ ಸಹ, ಅಂದ್ರೆ ಫೆಬ್ರವರಿಯಿಂದ ಅಕ್ಟೋಬರ್ ವರೆಗೂ ಸಹ ಮೂರನೇ ಒಂದು ಕರಡನ್ನ ಮಂಡನೆ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ಥರ್ಡ್ ಡ್ರಾಫ್ಟ್ ಅಂತ ಕೂಡ ಕರಿತೀವಿ ನಾವು. ಮೂರನೇ ಕರಡನ್ನ ಮಂಡಿಸಿ ಅಲ್ಲಿ ಸರಿಸುಮಾರು 2000ಕ್ಕಿಂತ ಹೆಚ್ಚಿನ ರೀತಿಯಂತ ಒಂದು ತಿದ್ದುಪಡಿಗಳನ್ನ ಪರಿಗಣಿಸಿ ಅದನ್ನ ಪರಿಶೀಲನೆ ಮಾಡಿ ಅದನ್ನ ಸೂಚಿಸಿ ಮತ್ತೆ ಒಳಿತನ್ನ ಅದನ್ನೆಲ್ಲ ಮತ್ತೆ ಸೇರ್ಪಡೆ ಮಾಡಿ ಕೊನೆಯದಾಗಿ ಅದೇ ವರ್ಷ ಅಂದ್ರೆ 1949 ನವೆಂಬರ್ 26ರಂದು ಕೊನೆಯ ಒಂದು ಕರಡನ್ನ ಏನ್ ಮಾಡ್ತಾರೆ, ಸಿದ್ಧಪಡಿಸ್ತಾರೆ. ಆ ಕೊನೆಯ ಕರಡಿನಲ್ಲಿ ಒಟ್ಟು 395 ವಿಧಿಗಳು, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದು. 395 ವಿಧಿಗಳು, ಇನ್ನು 22 ಭಾಗಗಳು ಮತ್ತೆ 8 ಅನುಸೂಚಿಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ನಮ್ಮ ಸಂವಿಧಾನದ ಕರಡನ್ನ ಈ ಒಂದು ಡೇಟ್ಗೆ 1949 ನವೆಂಬರ್ 26ನೇ ತಾರೀಕಿಗೆ ಎಲ್ಲರೂ ಸಹ ಒಮ್ಮುಖವಾಗಿ ಏನ್ ಮಾಡ್ತಾರೆ, ಅದನ್ನ ಒಪ್ಪಿಕೊಂತಾರೆ. ಒಪ್ಪಿಕೊಂತಾರೆ ಅಂದ್ರೆ ಅಂಗೀಕಾರ ಮಾಡ್ತಾರೆ, ಒಪ್ಪಿಗೆಯನ್ನ ಸೂಚನೆ ಮಾಡುತ್ತೆ ಸಂವಿಧಾನದ ರಚನಾ ಸಭೆ ಅಂತಕ್ಕಂಥದ್ದು. ತುಂಬಾ ಅದ್ಭುತವಾದಂತಹ ಒಂದು ಸಂವಿಧಾನವನ್ನ ನಾವಾಗ ಅಂಗೀಕಾರ ಮಾಡ್ತೀವಿ. ಈ ಒಂದು ಸಂವಿಧಾನವನ್ನ ಅಂಗೀಕಾರ ಮಾಡದಂತ ಒಂದು ದಿನವನ್ನ ನವೆಂಬರ್ 26ನ್ನ ನಾವು ಭಾರತದ ಸಂವಿಧಾನದ ದಿನ ಅಂತ ಆಚರಣೆ ಮಾಡ್ತಾ ಇದೀವಿ ನಾವು. ಓಕೆ, ಕಾನ್ಸ್ಟಿಟ್ಯೂಷನಲ್ ಡೇ ಅಂತ ಆಚರಣೆ ಮಾಡ್ತಾ ಇದೀವಿ. ಇನ್ನ ನಮ್ಗೆಲ್ಲ ಗೊತ್ತಿರುವಂತಾನೆ ಪೂರ್ಣ ಸ್ವರಾಜ್ಯ ಅನ್ನುವಂಥ ಪರಿಕಲ್ಪನೆಯನ್ನ ಜನವರಿ 26ರಂದು ಅನ್ಕೊಂಡಿದೀವಿ. ಸೊ ಜನವರಿ 26ನೇ ತಾರೀಕು ಪ್ರತಿ ಒಂದು ಕಚೇರಿ, ಸರ್ಕಾರಿ ಕಚೇರಿಗಳ ಮೇಲೆ ಮತ್ತು ಎಲ್ಲಾ ಜಾಗದಲ್ಲೂ ಸ್ಥಳದಲ್ಲೂ ಸಹ ಧ್ವಜವನ್ನ ಹಾರಾಟ ಮಾಡುವಂತಹ ಒಂದು ವಿಚಾರವನ್ನ ನಾವೀಗಾಗಲೇ ಲಾಹೋರ್ ಅಧಿವೇಶನದಲ್ಲಿ ಕೈಗೊಂಡಿದ್ವಿ. ಅದರ ಪ್ರತೀಕವಾಗಿ ಜನವರಿ 24, 1950 ಜನವರಿ 24ನೇ ತಾರೀಕು ಕೊನೆಯದಾಗಿ ಎಲ್ಲ ಸಂವಿಧಾನ ರಚನಾಕಾರರು ಎಲ್ಲ ಸೇರಿ ಸಭೆಯನ್ನ ಸೇರ್ತಾರೆ. ಸಭೆಯನ್ನ ಸೇರಿ ನಮ್ಮ ಫೈನಲ್ ಡ್ರಾಫ್ಟ್ ಏನಿದೆ, ಸಂವಿಧಾನ ರಚನೆಗೆ ಸಂಬಂಧಪಟ್ಟಂತ ನಮ್ಮ ಭಾರತದ ಸಂವಿಧಾನ ಏನಿದೆ, ಅದಕ್ಕೆ ಎಲ್ಲರೂ ಸಹ ಅವತ್ತಿನ ದಿನ ಸಹಿಯನ್ನ ಹಾಕ್ತಾರೆ. ಫೈನಲ್ ಆಗಿ ಎಲ್ಲರೂ ಸಹ ಏನ್ ಮಾಡ್ತಾರೆ, ಸಹಿಯನ್ನ ಅನುಮೋದನೆಯನ್ನ ನೀಡಿ ಎಲ್ಲರೂ ಸಹ ಅದನ್ನ ಆನಂದವಾಗಿ ಖುಷಿಯನ್ನ ಪಡ್ತಾರೆ. ಅದ್ರಲ್ಲಿ ಒಟ್ಟು 299 ಜನರ ಪೈಕಿ 284 ಜನ ಏನ್ ಮಾಡ್ತಾರೆ, ಸಹಿಯನ್ನ ಹಾಕ್ತಾರೆ. ಇದರ ಪರಿಣಾಮವಾಗಿ ಅಂದ್ರೆ ಯಾವಾಗ ಜನವರಿ 24 ಏನ್ ಡೇಟ್ ಇದೆ, ಆ 24ರಂದು ಎಲ್ಲರೂ ಸಹಿ ಹಾಕ್ತಾರೆ. ಜನವರಿ 26ರಂದು, ಓಕೆ, 1950ರಂದು ಈ ಡೇಟ್ಗೆ ಭಾರತದ ಸಂವಿಧಾನ ಏನಾಗುತ್ತೆ, ಅಧಿಕೃತವಾಗಿ ಜಾರಿಗೆ ಬರುತ್ತೆ. ಅವತ್ತಿನಿಂದ ನಮ್ಮ ಭಾರತ ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯವಾದಂಥ ದೇಶವಾಗಿ ಹೊರಹೊಮ್ಮೋದಕ್ಕೆ ಕಾರಣೀಕೃತರಾಗುತ್ತೆ. ಓಕೆ, ಇಲ್ಲಿ ನೋಡಿ ಒಂದು ಚಿತ್ರ, ಡಾಕ್ಟರ್ BR ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತ ರಾಜೇಂದ್ರ ಪ್ರಸಾದ್ ಅವರಿಗೆ ಫೈನಲ್ ಆಗಿರ್ತಕ್ಕಂಥ ಒಂದು ಡ್ರಾಫ್ಟ್ ಅನ್ನ ಸಲ್ಲಿಕೆ ಮಾಡಿರ್ತಕ್ಕಂಥ ಒಂದು ದೃಶ್ಯ ಇದು. ಓಕೆ, ಈ ಒಂದು ದಿನವನ್ನ ನಾವೇನ್ ಮಾಡ್ತಾ ಇದೀವಿ, ಗಣರಾಜ್ಯೋತ್ಸವ ದಿನ ಅಥವಾ ಗಣರಾಜ್ಯ ದಿನ ಅಂತ ನಾವೀಗ ಆಚರಣೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಇದು ಅಂದ್ರೆ ಜನವರಿ 26ಗೆ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನ ನಾವು ರಚನೆ ಮಾಡ್ತೀವಿ. ಇದಕ್ಕೆ ಸರಿಸುಮಾರು 2 ವರ್ಷ 11 ತಿಂಗಳು 18 ದಿನಗಳು ಏನಾಗುತ್ತೆ ಬೇಕಾಗುತ್ತೆ ಸಂವಿಧಾನವನ್ನ ರಚನೆ ಮಾಡೋದಕ್ಕೋಸ್ಕರ.
ಇನ್ನು ಸಂವಿಧಾನವನ್ನ ರಚನೆ ಮಾಡುವಂತ ವಿಚಾರದಲ್ಲಿ ಕರಡು ಸಮಿತಿ ಅಂತಕ್ಕಂಥದ್ದು ಒಂದು ಅದರ ಪಾತ್ರ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಪಾತ್ರವನ್ನ ಅದು ಒಳಗೊಂಡಿರುತ್ತೆ, ನಿಭಾಯಿಸುತ್ತೆ. ಆ ಒಂದು ಕರಡು ಸಮಿತಿಗೆ ಸಂಬಂಧಪಟ್ಟಂತ ಚಿತ್ರವನ್ನ ತಾವೆಲ್ಲರೂ ಇಲ್ಲಿ ನೋಡಬಹುದು. ಆ ಕರಡು ಸಮಿತಿ ರಚನೆಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನ ನಾವು ನೋಡೋದಾದ್ರೆ ಡಾಕ್ಟರ್ B.R. ಅಂಬೇಡ್ಕರ್ ಅವರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ, ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಪರ್ಸನ್ ಆಗಿರ್ತಾರೆ. ಅದರ ಜೊತೆ ಅವರು ಬೇರೆ ಬೇರೆ ಒಂದು ಕೆಲಸಗಳನ್ನು ನಿಭಾಯಿಸ್ತಾರೆ. ಅವು ಯಾವುದು ಅಂದ್ರೆ ಮೂಲಭೂತ ಹಕ್ಕುಗಳು, ಮತ್ತೆ ರಾಜನೀತಿ ನಿರ್ದೇಶಕ ತತ್ವಗಳು ಮತ್ತು ಸಾಮಾಜಿಕ ನ್ಯಾಯ ನಿಬಂಧನೆಗಳು ಮುಂತಾದ ರೀತಿಯಾದಂತಹ ಒಂದು ವಿಚಾರಗಳನ್ನ ಇವ್ರೇನಾಗಿರುತ್ತೆ ಮುಂದಾಳತ್ವ ವಹಿಸಿ ಅದನ್ನ ಸೇರ್ಪಡೆ ಮಾಡಿಕೊಳ್ಳುವಂತ ಕೆಲಸನೂ ಇವ್ರದ್ದಾಗಿರುತ್ತೆ. ಇನ್ನು ಎರಡನೇ ವ್ಯಕ್ತಿ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಇರ್ತಾರೆ. ಇವರು ಮತ್ತೋರ್ವ ಕಾನೂನು ತಜ್ಞರಾಗಿದ್ದು ನ್ಯಾಯಾಂಗ ಮತ್ತು ಆಡಳಿತಾತ್ಮಕ ನಿಬಂಧನೆಗಳಿಗೆ ಸಂಬಂಧಪಟ್ಟಂತ ಒಂದು ಕೊಡುಗೆಯನ್ನ ನೀಡ್ತಾರೆ. ಮೂರನೇದು ಎನ್ ಗೋಪಾಲಸ್ವಾಮಿ ಅಯ್ಯರ್ ಇರ್ತಾರೆ. ಇವರು ಭಾರತದ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಫೆಡರಲ್ ಸಿಸ್ಟಮ್ ಆಗಿರ್ಬೋದು, ರಚನೆ ಆಗಿರ್ಬೋದು, ಮತ್ತೆ ರಾಜ್ಯಗಳ ಒಂದು ಪುನರ್ರಚನೆಗೆ ಸಂಬಂಧಪಟ್ಟಂತ ಒಂದು ಕೆಲಸಗಳನ್ನು ಮಾಡಿದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಗೋಪಾಲಸ್ವಾಮಿ ಅಯ್ಯರ್ ಅವರಾಗಿರ್ತಾರೆ. ಇನ್ನು ಡಾಕ್ಟರ್ KM Munshi ಅಂತಕ್ಕಂಥವ್ರು ಭಾರತದ ಸಾಂಸ್ಕೃತಿಕ ಸಂರಕ್ಷಣೆ ಮತ್ತು ಮೂಲಭೂತ ಹಕ್ಕುಗಳಿಗಾಗಿ ಒಂದು ಪ್ರತಿಪಾದಿಸುವಂತ ವ್ಯಕ್ತಿಗಳಲ್ಲಿ ಇವರ ಒಂದು ಕೊಡುಗೆ ನಾವು ಹೆಚ್ಚಾಗಿ ನೋಡ್ತೇವೆ. ಇನ್ನು ಡಾಕ್ಟರ್ ಮೊಹಮ್ಮದ್ ಸಾದುಲ್ಲಾ ಅಂತಕ್ಕಂಥವ್ರು ಇವ್ರು ಏನ್ ಮಾಡ್ತಾರೆ, ಅಲ್ಪಸಂಖ್ಯಾತರ ಒಂದು ಹಕ್ಕುಗಳು, ಮೈನಾರಿಟಿಗೆ ಸಂಬಂಧಪಟ್ಟಂತ ಅವರ ಹಿತಾಸಕ್ತಿ, ಅವರ ಸಾಂಸ್ಕೃತಿಕ ಕಲೆ, ಭಾಷೆ ಮುಂತಾದ ವಿಚಾರದಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿಗಳು ಇವರಾಗಿರ್ತಾರೆ. ಪ್ರಾದೇಶಿಕ ಹಿತಾಸಕ್ತಿಗಳ ಮೇಲೆ ಕೇಂದ್ರೀಕರಿಸಿದಂತ ವ್ಯಕ್ತಿ ಇವರೇ ಸದುಲ್ಲಾ ಅವರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಆರನೇ ಒಂದು ವ್ಯಕ್ತಿ BL Mittal ಅಂತ ಇರ್ತಾರೆ. ಇವರು ತದನಂತರ ಇವ್ರು ಏನ್ ಮಾಡ್ತಾರೆ, ರಾಜೀನಾಮೆ ನೀಡ್ತಾರೆ. ಈ ಒಂದು ಮಿತ್ತಲ್ ಅವರ ಜಾಗಕ್ಕೆ ಯಾರನ್ನ ಸೇರಿಸಲಾಗುತ್ತೆ ಅಂದ್ರೆ ಎನ್ ಮಾಧವರಾವ್ ಅವರು ಬರ್ತಾರೆ. ಸೊ ಇವರು ಅಷ್ಟೇ ಕಾನೂನಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಸಂವಿಧಾನ ರಚನಾ ಸಭೆಗೆ ಮತ್ತು ಡ್ರಾಫ್ಟಿಂಗ್ ಕಮಿಟಿಗೆ ಸಹಾಯಕರಾಗಿ ಇವರು ಎನ್ ಮಾಧವರಾವ್ ಅವರು ಕೆಲಸವನ್ನ ಮಾಡ್ತಾರೆ. ಇನ್ನ ಈ ಒಂದು ಏನು ಕೈತಾನ್ ಅಂತಿದ್ದಾರೆ, ಇವರು ಸಹ ಏನ್ ಮಾಡ್ತಾರೆ, ಅವರು ಇದಾದ ನಂತರ ಅವರ ಸ್ಥಾನಕ್ಕೆ ಮತ್ತೆ ಯಾರು ಬರ್ತಾರೆ ಅಂದ್ರೆ ಟಿ.ಟಿ. ಕೃಷ್ಣಮಾಚಾರ್ಯ ಅವರು ಸೇರ್ಕೊಂತಾರೆ. ಇವರು ಅಷ್ಟೇ ಸಂವಿಧಾನ ರಚನೆಗೆ ಸಂಬಂಧಪಟ್ಟಂತ ಒಂದು ಕೆಲಸವನ್ನ ಡ್ರಾಫ್ಟಿಂಗ್ ಕಮಿಟಿಗೆ ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಸಹಾಯ ಮಾಡ್ತಾರೆ. ಅಂದ್ರೆ ಒಟ್ಟಾರೆಗೆ ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತಹ 6+1, 6 ಅಂದ ಸದಸ್ಯರು, ಒಬ್ಬರು ಡಾಕ್ಟರ್ BR ಅಂಬೇಡ್ಕರ್ ಅವರು, ಇವರು ಇಷ್ಟು ಜನ ಸೇರ್ಕೊಂಡು ಕರಡನ್ನ ಕಂಪ್ಲೀಟ್ ಆಗಿರ್ತಕ್ಕಂಥ ಡ್ರಾಫ್ಟ್ ಅನ್ನ ಫೈನಲ್ ಮಾಡಿ ಅದನ್ನ ಮಂಡಿಸಿ ಅದನ್ನ ಯಥೇಚ್ಛವಾಗಿ ಎಲ್ಲಾ ರೀತಿಯಲ್ಲಿ ಅದನ್ನ ನೋಡಿ ಅದನ್ನ ಜಾರಿಗೆ ತಗೊಬರೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಒಂದು ಪಾತ್ರವನ್ನು ನಿಭಾಯಿಸ್ತಾರೆ. ಹಾಗಾಗಿನೇ ಡಾಕ್ಟರ್ BR ಅಂಬೇಡ್ಕರ್ನ MV ಪೈಲಿ ಅವರು ಸಂವಿಧಾನದ ಶಿಲ್ಪಿ ಅಂತ ಅವ್ರನ್ನ ಕರೀತಾರೆ. ಬಹುಮುಖ್ಯವಾಗಿರ್ತಕ್ಕಂಥ ಅಂಶ ಇಲ್ಲಿ ನೋಡಿ, ಡಾಕ್ಟರ್ BR ಅಂಬೇಡ್ಕರ್ ಅವರ ಸಿಗ್ನೇಚರ್ ಅನ್ನ ಹಾಕಿದ್ದೇನೆ. ಸೊ ಈ ಮೂಲಕ ಭಾರತದ ಒಂದು ಸಂವಿಧಾನದ ಬೃಹತ್ತಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶಕ್ಕೆ ಎಲ್ಲಾ ಧರ್ಮಗಳ ಸರ್ವ ಧರ್ಮಗಳ ಸಮನ್ವಯ ರೀತಿಯಲ್ಲಿ ಮತ್ತೆ ಎಲ್ಲಾ ಒಂದು ಜಾತಿಗಳಿಗೆ ಒಂದು ಏಳಿಗೆಗಾಗಿ ಮತ್ತು ಕಲ್ಯಾಣಕ್ಕಾಗಿ ಸುಖಿ ರಾಜ್ಯದ ಒಂದು ಪರಿಕಲ್ಪನೆಗಾಗಿ ಜಾರಿಗೆ ಬಂದಂತ ನಮ್ಮ ಸಂವಿಧಾನದ ದಿನವಾಗಿ ಮತ್ತು ನಮ್ಮ ಸಂವಿಧಾನ ಜಾರಿಗೆ ಬಂದ ದಿನವಾಗಿ ನಾವು ಇವತ್ತೇನ್ ಮಾಡ್ತಾ ಇದ್ವಿ, ಗಣರಾಜ್ಯ ದಿನವಾಗಿ ಆಚರಣೆ ಮಾಡ್ತಾ ಇದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಸಹ ಈ ಒಂದು ವಿಡಿಯೋ ನೋಡ್ತಿರ್ತಕ್ಕಂಥ ಎಲ್ಲಾ ಸರ್ವ ಭಾರತೀಯರಿಗೂ ಸಹ ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ಕೊಡ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತೀನಿ. Thank you so much. ಮತ್ತೆ ಭೇಟಿಯಾಗೋಣ.